ಆನಂದಪುರದಲ್ಲಿ ಸುಸಂಸ್ಕೃತರಿದ್ದಾರೆ, ವಿಷದ ಬಳ್ಳಿ ಇದ್ದಂತೆ ಎಂದಿದ್ದು ಯಾರಿಗೆ? ಡಿಸಿಸಿ ಬ್ಯಾಂಕಿನಲ್ಲಿ ಚುನಾವಣೆಯಲ್ಲಿ ನೀವು ಒಬ್ಬೊಬ್ಬರಿಗೆ 3ರಿಂದ 4 ಲಕ್ಷ ಕೊಟ್ಟು ಸೋತರಲ್ಲ, ಅದು ಹಡಬೆ ದುಡ್ಡಲ್ವಾ? ಹೀಗೆ ಒಂದಾದ ಮೇಲೆ ಒಂದಂತೆ ಮಾತನಾಡುತ್ತಾ ನಿನ್ನ ಹಿಸ್ಟರಿ ಗೊತ್ತಿಲ್ವಾ, ಜಾತಕ ಜಾತಕ ಬರೆಯುತ್ತೇನೆ ಎಂದು ವಾಗ್ದಾಳಿ ಮಾಡಿದ ಸಾಗರ ನಗರ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಸೋಮಶೇಖರ ಲ್ಯಾವಗಿರಿ.
ನಿನ್ನೆ ಒಬ್ಬ ಏನು ಬಿಜೆಪಿಯ ಒಬ್ಬ ಮುಖಂಡರು ನಿನ್ನೆ ಅನಂತಪುರದಲ್ಲಿ ಸುದ್ದಿಗೋಷ್ಠಿಯನ್ನು ಮಾಡಿದ್ರು. ಒಳ್ಳೆ ಸುದ್ದಿಗೋಷ್ಠಿ ಮಾಡಿದ್ರೆ ನಾವು ಅದನ್ನು ಸ್ವಾಗತ ಹೇಳ್ತೀವಿ. ಮತ್ತೆ ಕೆಲವೊಂದು ಮಾತು ಹೇಳಿದ್ದಾರೆ ಅದರಲ್ಲಿ. ಗೌರಿ ಗಣೇಶ ಸಂದರ್ಭದಲ್ಲಿ ಗೌರಿ ಗಣೇಶನ ಬಿಡಬೇಕಾದ್ರೆ ಎಲ್ಲರೂ ಒಳ್ಳೆ ರೀತಿಯಲ್ಲಿ ವರ್ತನೆ ಮಾಡಬೇಕು ಅಂತ ಹೇಳಿದ್ದಾರೆ. ಇಂಥವೆಲ್ಲ ಹೇಳಿದ್ರೆ ನಾವು ಕೂಡ ಸ್ವಾಗತಿಸ್ತೀವಿ, ಒಳ್ಳೆ ಮಾತುಗಳದೆಲ್ಲ. ಹಾಗೇನೆ ಮಾತಾಡ್ತಾ ನಿನ್ನೆ ಅವರು ಶಾಸಕರು ಕೊಟ್ಟಂಥ ಟೀ ಶರ್ಟ್ಸು ಮತ್ತು ಅವರು ಧನ ಸಹಾಯ ಮಾಡಿದ್ದಾರೆ, ಅದ್ರ ಬಗ್ಗೆ ಒಂದಷ್ಟು ಮುಂದೆ ಹೋಗಿ ನಾಲ್ಗೆ ಹರಿಬಿಟ್ಟೆ ಮಾತಾಡಿದ್ದಾರೆ. ಹಡಬೆ ದುಡ್ಡನ್ನ ಜನಗಳಿಗೆ ಕೊಡ್ತಾ ಇದ್ದಾರೆ, ಟೀ ಶರ್ಟ್ನ ಹಂಚ್ತಾ ಇದ್ದಾರೆ ಅಂತ ಸಾಕಷ್ಟು ಇದಾಗೆ ಮಾತಾಡಿದ್ದಾರೆ ಅವರು. ನಾನು ಅವ್ರನ್ನ ನೇರವಾಗಿ ಕೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ನಾಯಕರುಗಳು ಕೆರೆ ಹಬ್ಬ ಮಾಡಿದಾಗ ಟಿ ಶರ್ಟ್ ಹಂಚ್ಬಿಟ್ಟು ಮತ್ತು ಜನಗಳನ್ನ ಸ್ಕೂಲ್ ಮಕ್ಕಳಿಗೆಲ್ಲ ಟಿ ಶರ್ಟ್ ಹಾಕ್ಬಿಟ್ಟು, ಕಾಲೇಜ್ ಮಕ್ಕಳಿಗೆಲ್ಲ ಟಿ ಶರ್ಟ್ ಹಾಕ್ಬಿಟ್ಟು ಕೆರೆ ಹಬ್ಬ ಮಾಡಿದ್ರಿ, ಅದು ಯಾವ ಹಡವೆ ದುಡ್ಡು? ಹಾಗೆ ನೀವು ಸುದ್ದಿಗೋಷ್ಠಿ ಮಾಡ್ತಾ ಹಡವೆ ದುಡ್ಡು ಬಗ್ಗೆ ನೀವು ಮಾತಾಡ್ತೀರಿ, ನಿಮ್ಮ ನೈತಿಕತೆ ಬಗ್ಗೆ ನಾನು ಪ್ರಶ್ನೆ ಮಾಡಲೇಬೇಕಾಗತ್ತೆ ಹಡವೆ ದುಡ್ಡು ಅಂತ ಬಂದಾಗ. ಯಾಕಂದರೆ ಈ ತಾಲೂಕಿಗೆ ಗೊತ್ತು ನಿಮ್ಮ ಚರಿತ್ರೆ ಎಂಥದ್ದು ಅಂತ. ನೀವು ಯಾವ ಥರ ಬಂದಂಥವ್ರು, ನೀವು ಯಾವ ಮಟ್ಟಕ್ಕಿದ್ರಿ, ಯಾವ ಮಟ್ಟಕ್ಕೆ ಬಂದಿದ್ದೀರಿ, ಹೆಂಗೆ ಬಂದ್ರಿ ಅಂತಕ್ಕಂಥದ್ದನ್ನು. ಒಳ್ಳೆ ರೂಟಲ್ಲಿ ಬಂದರೆ ಸ್ವಾಗತ ಇದೆ, ಖುಷಿ ಪಡ್ತೀವಿ, ಈ ತಾಲೂಕಿನ ಜನತೆ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಆದರೆ ನೀವು ಸೈಕಲಲ್ಲಿ ಸಾಗುವಾನಿ ನಾಟ ಹೊಡೆದಂಥವ್ರು ಮರ್ತಿರ್ಬೇಕೇನೋ. ಬಾವಿನಲ್ಲಿ ಬೀಟೆ ನಾಟನ ಸಾಗುವಾನಿ ನಾಟನೆಲ್ಲ ಮುಚ್ಚಿಟ್ಟು ಸಿಗಾಕೊಂಡು ಅರಣ್ಯ ಇಲಾಖೆಯ ಮೇಲೆ ಕೈ ಮಾಡಿ ಜೈಲಿಗೆ ಹೋದಂಥವ್ರು, ನಿಮ್ಮ ಚರಿತ್ರೆ ಎಂಥದ್ದು. ಆ ನಾಟ ಎಲ್ಲ ಮಾರ್ಬಿಟ್ಟು ಬರ್ತಕ್ಕಂಥ ದುಡ್ಡು ಯಾವ ದುಡ್ಡು? ಕಡಿಮೆ ದುಡ್ಡು ಅಲ್ವಾ? ಅದು ನಾವು ಕೇಳಬಾರ್ದಾ? ನಾವು ಕೇಳಬಾರ್ದಾ? ಸಾಗರ ಜನತೆ ಗೊತ್ತಿಲ್ವಾ?
ಸಾಹೇಬರು ಒಂದು ಪ್ರಾಜೆಕ್ಟ್ ಮಾಡೋದು, ನೀರು ಸಂಗ್ರಹ ಮಾಡ್ಬೇಕು ಅಂತ. ಅಲ್ಲಿಂದ ಮರಳನ್ನ ಇರುವಕ್ಕಿಗೆ ಸಾಗಿಸಿದ್ರಲ್ಲ, ಅದರಲ್ಲಿ ಬಂದಂಥ ದುಡ್ಡು ಹಡವೆ ದುಡ್ಡು ಅಲ್ವಾ? ಅದನ್ನ ನಾವು ಕೇಳಬಾರ್ದಾ? ಇವತ್ತು ನೀವು ಗಣೇಶಗೆ ಗೌರಿ ಗಣೇಶ ಕೂರ್ಸರಿ ದುಡ್ಡು ಕೊಡ್ಬೇಕು, ನಮ್ಮ ಕೈಲಾದ್ರೂ ಸಹಾಯ ಮಾಡ್ತೀವಿ ಅಂತಿರಲ್ಲ, ಆ ಯಾವ ದುಡ್ಡು ಅದು? ನಮ್ದು ಯಾವ್ದಾರು ಆ ಥರದ್ದು ಒಂದು ಯಾವ್ದಾದ್ರು ಇದೆಯಾ? ತೋರಿಸ್ತೀರಾ? ನಾವು ನೇರವಾಗಿ ಡಿಬೇಟಿಗೆ ಬರಕ್ಕೆ ರೆಡಿ ಇದ್ದೀವಿ, ನಮ್ಮ ಶಾಸಕರು ಬರಕ್ಕೆ ರೆಡಿ ಇದ್ದಾರೆ. ಹಡವೆ ದುಡ್ಡು ಅಂತ ಹೇಳಿದ್ದಕ್ಕಾಗಿ ನೀವು ಮಾತಾಡ್ತಾ ಇದ್ದೀವಿ. ನಾಲ್ಗೋಡಲ್ಲಿ 50 ಎಕರೆ ಜಮೀನಿಗೆ ಬೇಲಿ ಹಾಕಿ ತಂತಿ ಬೇಲಿ ಮಾಡಿ ಅದರಲ್ಲಿರ್ತಕ್ಕಂಥ ಮರಗಳನ್ನೆಲ್ಲ ಸಾಗಿಸಿದ್ರಲ್ಲ, ಆಮೇಲೆ ಕಾಗೋಡ್ ಸಾಹೇಬರಿಂದ ಚೀಮಾರಿ ಹಾಕಿಸ್ಕೊಂಡು ಊರ ಜನತೆಗಾಗಿ ಆ ಜಾಗ ಬಿಟ್ಬಿಟ್ಟು ಕದ್ದಿರೋ ಜಾಗ ಅಂತ ಗೊತ್ತಾದ ಮೇಲೆ ಎಲ್ಲರ ಹತ್ರ ಉಗಿಸ್ಕೊಂಡು ಬಂದ್ರಲ್ಲ, ಅದ್ಯಾವ ದುಡ್ಡು? ಆ ಮರದ್ದು ಕಡಿಮೆ ದುಡ್ಡಲ್ವಾ? ಮಲಂದೂರು ಕಸ ವಿಲೇವಾರಿ ಘಟಕದ ಜಾಗ ನುಂಗ ಕೊಟ್ಟಿದ್ರಲ್ಲ, ಅನಂತಪುರದಲ್ಲಿ ಎಷ್ಟು ಏನು ಸರ್ಕಾರಿ ಜಾಗನ ಸೈಟ್ ಮಾಡ್ಬಿಟ್ಟು ಮಾರಿದ್ದೀರಿ, ಯಾರ್ಯಾರಿಗೆ ಕೊಟ್ಟಿದ್ದೀರಿ, ಯಾರ್ಯಾರಿಗೆ ಮಾಡಿಸ್ಕೊಟ್ಟಿದ್ದೀರಿ ನಮಗೆ ಗೊತ್ತಿಲ್ವಾ? ಅದ್ರಲ್ಲಿ ಬಂದಿರೋ ದುಡ್ಡು ಅಡವೆ ದುಡ್ಡು ಅಲ್ವಾ? ಈ ಮಿಸ್ಟರ್ ಹೇಳ್ಬೇಕಲ್ಲ. ನಮ್ಮ ನಾಯಕರ ಬಗ್ಗೆ ಹಡವೆ ದುಡ್ಡು ಹಂಚ್ತಾರೆ, ಟಿ ಶರ್ಟ್ ಕೊಡ್ತಾರೆ, ಟಿ ಶರ್ಟ್ನ ಹಿಂಗೆ ತೋರ್ಸೋದು, ಮುಂದೆ ಗಣೇಶ ಹಿಂದೆ ಇವ್ರ ಫೋಟೋ ಇದೆ ಅಂತ ಕೊಡಿ ನೀವು. ಅಲ್ಲೇನು ಬಿಜೆಪಿಯವರಿಗೆ ಕರೆದು ಕೊಟ್ಟಿದ್ದಾರ, ಕಾಂಗ್ರೆಸ್ ಅವ್ರಿಗೆ ಕರೆದು ಕೊಟ್ಟಿದ್ದಾರ, JDS ಅವ್ರಿಗೆ ಕರೆದು ಕೊಟ್ಟಿದ್ದಾರ? ಹಂಗಂತ ಬರೀ ಏನೋ ಜಾತಿ ಕುಲ ನೋಡ್ಬಿಟ್ಟು ಕೊಟ್ಟಿದ್ದಾರ? ಪಕ್ಷ ಇಲ್ಲ, ಜಾತಿ ಕುಲ ಇಲ್ಲ, ಧರ್ಮ ಇಲ್ಲ, ಯಾರೇ ಬಂದ್ರು ಎಲ್ಲರೂ ಕೂಡ ಸೇರಿಸ್ಬಿಟ್ಟು ಗಣೇಶನ ಪೂಜೆ ಮಾಡ್ತಾರೆ. ಸರ್ವ ಧರ್ಮದಲ್ಲೂ ಪೂಜೆ ಮಾಡ್ತಾರೆ ಗಣೇಶನ, ವಿಘ್ನ ವಿನಾಶಕ ಅಂತ. ಯಾರು ಬಂದ್ರು ಕೂಡ ಖುಷಿಯಿಂದ ನನ್ನ ಕೈಲಾದಷ್ಟು ಸಹಾಯ ತಗೊಳ್ರಪ್ಪ, ನೀವು ಮಾಡ್ರಿ ಅಂತ ಹೇಳ್ಬಿಟ್ಟು ನನ್ನ ಕ್ಷೇತ್ರದ ಜನತೆ ಚೆನ್ನಾಗಿರ್ಬೇಕು, ಖುಷಿಯಾಗಿ ಹಬ್ಬ ಮಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ದುಡ್ಡು ಕೊಟ್ಟಿದ್ದಾರೆ. ನನ್ನ ಕೈಲಾದಷ್ಟು ಶಕ್ತಿ ಆಯ್ತು ತಗೊಳ್ರಪ್ಪ ಅಂತ. ಅವ್ರು ಕೊಡ್ತಕ್ಕಂಥದ್ದು ಇವತ್ತಿಂದ ನಿನ್ನೆಯಿಂದ ಅಲ್ಲ, 15-20 ವರ್ಷದಿಂದ ಕೊಡ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ಎಷ್ಟು ಜನ ಗಣೇಶನ ಕೂರ್ಸೋರಿಗೆ ಕೊಟ್ಟಿದ್ದಾರೆ, ಎಷ್ಟು ಜನ ಕ್ರೀಡೆಗಳಿಗೆ ಕೊಟ್ಟಿದ್ದಾರೆ, ಎಷ್ಟು ಜನ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದಕ್ಕೆ ಕೊಟ್ಟಿದ್ದಾರೆ, ಎಷ್ಟು ಜನ ಬಡವರಿಗೆ ಕೊಟ್ಟಿದ್ದಾರೆ, ಎಷ್ಟು ಜನ ಹಾಸ್ಪಿಟ್ಲು ಇದ್ದಂತರಿಗೆ ಕೊಟ್ಟಿದ್ದಾರೆ. ಅದು ಶಾಸಕರ ಚರಿತ್ರೆ. ಹಡವೆ ದುಡ್ಡು ಕೊಡ್ತಾರೆ ಅಂತ ಹೇಳ್ತೀವಿ, ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ.
ನಾವು ಅಭಿವೃದ್ಧಿ ಬಗ್ಗೆ ಮಾತಾಡೋಕ್ಕೆ ರೆಡಿ ಇದ್ದೀವಿ. ನಮಗೆ ಗೊತ್ತಿದೆ ಎಷ್ಟು ಕೋಟಿ ದುಡ್ಡು ಬಂದಿದೆ ಈ ಕ್ಷೇತ್ರಕ್ಕೆ, ಈಗ ಎಷ್ಟು ಮತ್ತೆ ಬಂದಿದೆ, ಈಗ ಎಷ್ಟು ಕ್ರಿಯೇಷನ್ ರೆಡಿ ಇದೆ ಅನ್ನೋದು. ಬರ್ರಿ ನೀವು ನೇರವಾಗಿ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ. ನಿಮ್ ಲೀಡರ್ ಮಾಡಿದ್ರಲ್ಲ, ಊರ್ ಮುಂದೆ 100 ಮೀಟರ್ ರೋಡ್ ಹಾಕ್ಬಿಟ್ಟು ಎಲ್ಲ ಊರಿಗೂ ರಸ್ತೆ ಕೊಟ್ಬಿಟ್ಟಿದ್ದೀನಿ. ಚುನಾವಣೆಗೆ ಮೊದಲೇ ಒಂದು ಬ್ಯಾಲೆಟ್ ಯಾವುದು ಒಂದು ಬುಕ್ಲೆಟ್ ಮಾಡಿದ್ರು, ಈ ಊರಿಗೆ ರಸ್ತೆ ಕೊಟ್ಟಿದ್ದೀನಿ, ಈ ಊರಿಗೆ ರಸ್ತೆ ಕೊಟ್ಟಿದ್ದೀನಿ ಅಂತ. ಎಷ್ಟೆಷ್ಟು ಮೀಟರ್ ಕೊಟ್ಟಿದ್ರಿ ಸ್ವಾಮಿ? 50 ಮೀಟ್ರು, 100 ಮೀಟ್ರು. ಇವತ್ತು ಆ ರಸ್ತೆಗಳ ಕಥೆ ಏನಾಗಿದೆ? ನೀವು ನಮ್ಮ ನಾಯಕರ ಬಗ್ಗೆ ಮಾತಾಡ್ತೀರಿ, ನಾಲ್ಗೆ ಹರಿಬಿಡ್ತೀರಿ. DCC bank ಚುನಾವಣೆಯಲ್ಲಿ ನೀವು 3 ರಿಂದ 4 ಲಕ್ಷ ದುಡ್ಡು ಕೊಟ್ಬಿಟ್ಟು ಸೋತ್ರಲ್ಲ, ಒಬ್ಬೊಬ್ರಿಗೆ ಕೊಟ್ಟಿದ್ರಿ ಡೆಲಿಗೇಟ್ಸ್ಗೆ. ಅದ್ಯಾವ ದುಡ್ಡು? ಕಡಿಮೆ ದುಡ್ಡಲ್ವಾ? ದುಡ್ಡು ತಂದ್ರೆ ದುಡ್ಡು ಕೊಡ್ತೀರಾ ನೀವು? ಕೊಟ್ಟಿದ್ರಾ? 3-4 ಲಕ್ಷ ಕೊಟ್ಬಿಟ್ಟು ಅದು ಸೋತ್ರಲ್ಲ, ಆ ಹೊಟ್ಟೆವ್ರಿಗೆ ತಾನೇ. ಈಗ ಇಡೀ ತಾಲೂಕಲ್ಲಿ ಬಿಜೆಪಿ ಇರ್ಬೋದು, ಯಾವುದೇ ಲೀಡರ್ ಆಗಿರ್ಬೋದು, ಇಡೀ ತಾಲೂಕಿನ ಲೀಡರ್ಗಳು ಯಾರು ಗಣೇಶಕ್ಕೆ ಕೊಡ್ತಕ್ಕಂಥದ್ದನ್ನ ಹಣ ಆಗಲಿ, ಟಿ ಶರ್ಟ್ ಆಗಲಿ, ಮತ್ತೊಂದು ಮತ್ತೊಂದು ಏನ್ ಮಾಡ್ತಾರೆ, ಎಲ್ಲರೂ ಎಲ್ಲಾ ಪಕ್ಷರು ಕೊಡ್ತಾರೆ. ಅದ್ರಲ್ಲೂ ಶಾಸಕರು ಕೊಟ್ಟಿದ್ದಾರೆ, ಯಾರು ಕೂಡ ಚಕಾರೆತ್ತಿಲ್ಲ, ಯಾರು ಕೂಡ ಮಾತಾಡಿಲ್ಲ. ಬಿಜೆಪಿ ಇರ್ತಕ್ಕಂಥವ್ರು ಕೂಡ ಯಾರು ಮಾತಾಡಿಲ್ಲ. ಆದ್ರೆ ನೀನೊಬ್ಬ ಮಾತಾಡ್ತಿಲ್ಲಣ್ಣ, ನಿನಗೇನ್ ನೈತಿಕತೆ ಇದೆ? ನಿನ್ನ ಹಿಸ್ಟ್ರಿ ನಮಗೆ ಗೊತ್ತಿಲ್ವಾ? ನೀನ್ ಯಾವ ಯಾವ ತರ ಜಿಲ್ಲಾ ಪಂಚಾಯತ್ ಇದ್ದಾಗ ಎಷ್ಟೆಷ್ಟು ಬೋರ್ ಹೊಡ್ಸ್ಬಿಟ್ಟು ಎಷ್ಟೆಷ್ಟು ಅಡಿ ಹೊಡ್ಸಿದಿ ಅಂತ ಲೀಸ್ಟ್ ಕೊಡ್ಲಾ? ಇಡೀ ತ್ಯಾಗರ್ತಿ ಮತ್ತು ಹಿರೇಬೆಲಗುಂಜಿ ಭಾಗದಲ್ಲಿ ನೀನು ಬೋರ್ ಹೊಡ್ಸಿದ್ದು ತೋರಿಸ್ಲ ನಾನು, ಯಾವ್ಯಾವ ತರ ಹೊಡ್ಸಿದಿ, ಎಷ್ಟೆಷ್ಟು ಅಡಿ ಹೊಡ್ಸಿದಿ ಅಂತ, ಯಾವ ಎಷ್ಟೆಷ್ಟು ಬಿಲ್ ಮಾಡಿದಿ ಅಂತ. ಜಾತಕ ಬರೀತಿ ಬೇಕಾದ್ರೆ ನಿಂದ. ನೀನು ನಮ್ಮ ಶಾಸಕರ ಬಗ್ಗೆ ಮಾತಾಡ್ತೀಯ, ಏನ್ ನೈತಿಕತೆ ಇದೆ ನಿನಗೆ? DCC bank ಚುನಾವಣೆಯಲ್ಲಿ ವೋಟ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಗಿರಿಕಿ ಹೋದ್ನಲ್ಲ, ಅವ್ರದೇ ಪಕ್ಷದ ಮೇಲೆ ಏನು ಗಲಾಟೆ ಮಾಡ್ಸದ್ನಲ್ಲ, ದುಡ್ಡು ಕೊಡ್ತೇನೆ ಗಲಾಟೆ ಮಾಡ್ತಾನೆ ಹೊಟ್ಟೆ ಊರಿಗೆ. ನಾಚಿಕೆ ಆಗಲ್ವಾ ನಿನಗೆ? ನೀನು ನಮ್ಮ ಶಾಸಕರ ಬಗ್ಗೆ ಮಾತಾಡ್ತೀಯ. ಹಬ್ಬ ಇದು, ನಾಡ ಹಬ್ಬ, ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಖುಷಿಯಾಗಿರ್ಬೇಕು, ಎಲ್ಲರೂ ಸೇರಿ ಅದರಲ್ಲೂ ಗಣೇಶನ ಹಬ್ಬ ಅಂದ್ರೆ ಇಡೀ ಅದಕ್ಕೊಂದು ಇತಿಹಾಸ ಇದೆ. ಕ್ರಿಶ್ಚಿಯನ್ ಇದರಲ್ಲಿ ಗಣೇಶ ಪೂಜೆ ಮಾಡ್ತಾರೆ, ಹಿಂದೂಗಳು ಮಾಡ್ತಾರೆ, ಸರ್ವ ಧರ್ಮದವ್ರು ಮಾಡ್ತಾರೆ ಗಣೇಶನ. ಎಲ್ಲರೂ ಯಾವ ಪಕ್ಷ ಭೇದ ಬೇಡ, ಅಲ್ಲಿ ಯಾವ ಜಾತಿ ಧರ್ಮ ಬೇಡ, ಎಲ್ಲರೂ ಕೂಡ ಮಾಡ್ತಾರೆ. ಎಲ್ಲರೂ ಖುಷಿಯಾಗಿರ್ಬೇಕು, ಪೂಜೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಟಿ ಶರ್ಟ್ ಮಾಡಿಕೊಟ್ರೆ ನೀನು ಅವ್ರಿಗೆ ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ, ಗಲಾಟೆ ಬರುತ್ತೆ ಅಲ್ಲಿ ಪಕ್ಷದವ್ರು. ಅವ್ರು ಬೇಡ ಸ್ವಾಮಿ, ನೀವು ಯಾರು ಖುಷಿಯಾಗಬೇಕೋ ಯಾರು ಬೇಕೋ ಅವ್ರು ಟಿ ಶರ್ಟ್ ಹಾಕೋತಾರೆ, ಯಾರು ಬೇಕೋ ಅವ್ರು ಬಿಡ್ತಾರೆ. ಕೊಡೋದು ನನ್ನ ಕರ್ತವ್ಯ, ನೀನ್ ಕೊಡು, ಯಾರು ಬೇಡ ಅಂದ್ರೆ?
ನೀನು ಟಿ ಶರ್ಟ್ ಬರು ಕೊಡು, ಯಾವ್ದಾರು ಕೊಡು, ದುಡ್ಡಾರು ಕೊಡು, ಏನಾರು ಮಾಡು, ಯಾರು ಬೇಡ ಅಂದಾರಪ್ಪ ನಿನ್ನ? ಅದನ್ನ ಹೇಳ್ತಲ್ಲ, ಕುಣಿಯಕ್ಕಾಗದವನಿಗೆ ನೆಲಾಡೋಕಂತೆ. ಒಬ್ರು ಮಾಡೋದನ್ನ, ಒಬ್ಬರ ಒಂದು ಬೆಳವಣಿಗೆನ ಸಹಿಸ್ಬೇಕಂತೆ. ಆ ಗುಣ ಇಲ್ಲ. ಇನ್ನು ಇತಿಹಾಸನೇ ಅಂತದ್ದು. ಈ ಹಿಂದೆ ಕಾಂಗ್ರೆಸ್ ಅಲ್ಲಿ ಇದ್ದಾಗೂ ಅಷ್ಟೇನೆ, ಅನಂತಪುರ ಹೋಬಳಿ ಅಂದ ತಕ್ಷಣ ಏ ನಂದೇ ಅಂತ ಬದುಕ್ತಾ ಇದ್ದ. ಒಬ್ಬನೇ ಅಂತ ಅಲ್ಲ, ಎಲ್ಲರೂ ಸೇರಿದ್ರೆ ಚುನಾವಣೆ ಆಗೋದು, ಎಲ್ಲರೂ ಸೇರಿದ್ರೆ ಪಕ್ಷ ಆಗೋದು, ಎಲ್ಲರೂ ಇದ್ರೆ ಲೀಡರ್ಶಿಪ್ ಬರೋದು. ಒಬ್ರು ಯಾರು ಗೆಲ್ಲಲ್ಲ, ಯಾವ ಒಬ್ಬರಿಂದ ಏನೂ ಆಗಲ್ಲ. ಅಂತ ನಾನು ನಾನು ಅಂತ ಸಾಕಷ್ಟು ಜನ ಮಣ್ಣಾಗಿದ್ದಾರೆ ಇಲ್ಲಿ. ಅದನ್ನು ಬಿಟ್ಟು ಈ ಶಾಸಕರು ಈ ತಾಲೂಕಿನ ಪ್ರಥಮ ಪ್ರಜೆ, ಅವ್ರಿಗೆ ಹೆಂಗೆ ಮಾತಾಡ್ಬೇಕು, ಯಾವ ಪದ ಬಳಕೆ ಮಾಡ್ಬೇಕು ಅನ್ನೋದನ್ನ ಕಲಿಬೇಕು. ಜನಗಳು ನೋಡಾದ್ರೂ ಕಲಿಬೇಕು. ಸಾಕಷ್ಟು ಜನ ಸುಸಂಸ್ಕೃತರಿದ್ದಾರಪ್ಪ ಅನಂತಪುರದಲ್ಲಿ. ಅದನ್ನ ಹೇಳ್ತಾರಲ್ಲ, ಈ ಊರಲ್ಲಿ ಏನಪ್ಪಾ, ಒಂದು ತೋಟದಲ್ಲಿ ನೂರಾರು ಫಲ ಕೊಡೋ ಗಿಡ ಇದ್ರೆ ಸೆಂಟ್ರಲ್ ಯಾವ್ದಾರು ಒಂದು ಈ ವಿಷದ ಗಿಡ ಹುಟ್ಕೊಳ್ಳುತ್ತಂತೆ. ಅದು ಹಂಗೇನೆ, ಅದು ಆ ತರ ಇದು ಇಲ್ಲಿ ವಿಷದ ಬಳ್ಳಿ ತರ. ಒಳ್ಳೆ ಬುದ್ಧಿನ ಈ ಗಣೇಶನ ಹಬ್ಬದಲ್ಲಾದ್ರೂ ಹೇಳ್ತೀನಿ, ಭಗವಂತ ಗಣೇಶನೇ ಇನ್ಮೇಲಾದ್ರೂ ಸುಸಂಸ್ಕೃತವಾಗಿರೋದಕ್ಕೆ ಒಳ್ಳೆ ಬುದ್ಧಿನ ಕೊಟ್ಟು ಒಳ್ಳೆ ಮಾರ್ಗದಲ್ಲಿ ಸನ್ಮಾರ್ಗದಲ್ಲಿ ನಡೆಯೋದನ್ನ ಕಲೀರಿ. ಯಾರೋ ದೂಷಣೆ ಮಾಡ್ಬಿಟ್ಟು ಲೀಡರ್ಶಿಪ್ ಬರಲ್ಲ. ಜನಗಳ ಜೊತೆ ಬೆರೀರಿ, ಜನಗಳ ಜೊತೆ ಹೋಗ್ರಿ, ಒಳ್ಳೆ ರೀತಿಯಲ್ಲಿ ಇದ್ದಾಗ ಮಾತ್ರ ಲೀಡರ್ಶಿಪ್ ಬರೋದು. ಯಾರೋ ನಾಯಕರುಗಳನ್ನ ಬೈದಾಗ, ಇನ್ನೊಬ್ಬರನ್ನ ತೆಗೆದಾಗ ನಾವು ಲೀಡರ್ ಆಗ್ಬಿಡ್ತೀವಿ, ಇನ್ನೊಂದು ಆಗ್ತೀವಿ ಅನ್ನೋದನ್ನ ಮರ್ಕೊಡ್ಬೇಕು. ನೀವು ಅಭಿವೃದ್ಧಿ ಬಗ್ಗೆ ಮಾತಾಡಿದ್ದೀರಿ, ಬರ್ರಿ ನಾಳೆ ಅಭಿವೃದ್ಧಿ ಬಗ್ಗೆ ನಾವು ರೆಡಿ ಇದ್ದೀವಿ. ಎಷ್ಟು ಅನುದಾನ ಬಂದಿದೆ, ನಾವು ಲೀಸ್ಟ್ ಕೊಡಕ್ಕೆ ರೆಡಿ ಇದ್ದೀವಿ, ಅದನ್ನು ಮಾಡಿ. ಬೇಕಾದ್ರೆ ಇಂಥ ರಸ್ತೆ ಆಗಿಲ್ಲ ಅದು ಮಾಡಿ ಅಂತ ಹೇಳ್ಬಿಟ್ಟು ಸ್ಟ್ರೈಕ್ ಮಾಡಿ, ಇಂಥ ಇದು ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ರಿ, ನಿಮ್ಮ ಹಕ್ಕದು, ಅದು ಬೇಡ ಅಂತ ಹೇಳಲ್ಲ ನಾವು. ಶಾಸಕರನ್ನ ಕೇಳ್ಬೇಕು ನೀವು, ಅದನ್ನ ಹಕ್ಕು ನಿಮ್ದು. ಆದ್ರೆ ಅದನ್ನ ಬಿಟ್ಬಿಟ್ಟು ಟಿ ಶರ್ಟ್ ಕೊಟ್ರು, ದುಡ್ಡು ಕೊಟ್ರು, ಹಡವೆ ದುಡ್ಡು, ಇಂಥದನ್ನೆಲ್ಲ ಇವತ್ತಿಗೆ ಬಿಡಬೇಕು. ಇಲ್ಲ ಅಂದ್ರೆ ನಾವು ಕೂಡ ಗೊತ್ತಿದೆ, ನೀವೇನೋ ಹೋರಾಟ ಮಾಡ್ತೀವಿ, ನಾವು ಸ್ಟ್ರೈಕ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಮಾಡಿ ನೋಡೋಣ, ಯಾರು ಬೇಡ ಅಂತಾರೆ? ಯಾವ್ದಕ್ ಮಾಡಿ? ರಸ್ತೆ ಆಗ್ಬೇಕಂತ ಮಾಡಿ, ಜನಗಳಿಗೆ ಸರ್ಕಾರಿ ಸೌಲಭ್ಯಗಳು ಸಿಗ್ಬೇಕಂತ ಮಾಡಿ, ಈ ಕ್ಷೇತ್ರದ ಜನತೆಗೆ ಒಳ್ಳೇದಾಗ್ಬೇಕು ಅನ್ನೋದ್ರ ಬಗ್ಗೆ ನೀವು ಹೋರಾಟ ಮಾಡಿ, ಅಪೋಸಿಷನ್ ಪಕ್ಷದಲ್ಲಿ ಇದ್ದಂತ. ಅದನ್ನ ಬಿಟ್ಬಿಟ್ಟು ಟಿ ಶರ್ಟ್ ಕೊಟ್ರು ಅಂತ ಹೋರಾಟ ಮಾಡ್ತಾನೆ ನೀವು. ಯಾರು ಇವನು? ಜನಗಳಿಗೆ ದುಡ್ಡು ಸಹಾಯ ಮಾಡೋದಂತ ಹೋರಾಟ ಮಾಡ್ತಾನೆ. ಇವತ್ತಿಂದ ಹೇಳ್ತಾ ಇದ್ದೀನಿ, ಒಳ್ಳೆ ರೀತಿಯಲ್ಲಿ ಹೋಗ್ರಿ, ಒಳ್ಳೆ ರೀತಿಯಲ್ಲಿ ಇರಿ, ಅದ್ರ ಬಗ್ಗೆ ಯಾರೂ ಚಕರ ಎತ್ತಲ್ಲ, ಸುಸಂಸ್ಕೃತರಾಗಿರ್ಲಿ ಅಂತ ಈ ಮಾಧ್ಯಮ ಮುಖಾಂತರ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ.
ಗೋಪಾಲಕೃಷ್ಣ ಬೇಳೂರವರ ಭಿಕ್ಷೆಯಿಂದಲೇ ರತ್ನಾಕರ ಹೊನಗೋಡು ರಾಜಕೀಯವಾಗಿ ಮುಂದೆ ಬರುವುದು ಎಂದ ಚೇತನ್ ರಾಜ್ ಕಣ್ಣೂರು.
ದಿವಸ ಈ ಕ್ಷೇತ್ರದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ಕೆಲವು ಬಿಜೆಪಿ ಮುಖಂಡರು ಕ್ಷೇತ್ರದಲ್ಲಿ ನಮ್ಮ ಶಾಸಕರು ಗೋಪಾಲಕೃಷ್ಣ ಬೇಳೂರವರು ಕೊಟ್ಟಿರೋ ಟಿ-ಶರ್ಟ್ ಬಗ್ಗೆ ಒಂದು ಕೊಂಕನ್ನು ತೆಗೆದಿದ್ದಾರೆ. ಅದನ್ನು ಖಂಡಿಸ್ತೀನಿ. ರತ್ನಾಕರ್ ಅವರಿಗೆ ಹೇಳೋದೇನಪ್ಪ ಅಂತಂದರೆ, ನೋಡಿ, ಈ ಸಮಾಜಕ್ಕೆ, ಸಾರ್ವಜನಿಕ ಕ್ಷೇತ್ರಕ್ಕೆ ನೀವೇನಾದ್ರು ಗುರ್ತಾಗಿದ್ದೀರಾ, ನಿಮ್ಮನ್ನ ಜನ ಗುರುತಿಸಿದಾರ ಅಂತಂದ್ರೆ ಅದು ಗೋಪಾಲಕೃಷ್ಣ ಬೇಳೂರವರ ಭಿಕ್ಷೆ. ಯಾಕಂದ್ರೆ ನೀವು ತಾಲೂಕ್ ಪಂಚಾಯತ್ ಮೆಂಬರ್ ಆದಾಗಲೂ ಮಾನ್ಯ ಗೋಪಾಲಕೃಷ್ಣ ಬೇಳೂರವ್ರು ಮಾಡಿದ್ದಾರೆ ಸಮಾಜವಾದಿ ಪಾರ್ಟಿಗೆ. ನೀವು ಜಿಲ್ಲಾ ಪಂಚಾಯತ್ ಮೆಂಬರ್ ಆದಾಗಲೂ ಎಷ್ಟು ಓಟಿಂದ ಗೆದ್ದಿದೆ ಅಂತ ನಿಮಗೆ ಗೊತ್ತಿದೆ. ಅವತ್ತು ನಿಮ್ಮ ಕೈ ಹಿಡಿದವ್ರು ಯಾರು ಅನ್ನೋದು ಇಡೀ ಕ್ಷೇತ್ರದ ಜನರಿಗೆ ಗೊತ್ತಿದೆ. ಒಬ್ಬರು ಶಾಸಕರು ಬಂದ್ಬಿಟ್ಟು ಎಷ್ಟು ಓಟ್ ಹಾಕ್ಸೋದಕ್ಕೆ ಸಾಧ್ಯ, ಎಷ್ಟು ದುಡ್ಡು ಕೊಟ್ಟರು ಏನು ಅಂತಕ್ಕಂಥದ್ದು ನೀವೇ ಆತ್ಮಾವಲೋಕನ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಅವರ ಒಂದು ಕೃಪಾ ಕಟಾಕ್ಷದಿಂದ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಆದಂಥವ್ರು ನೀವು ಗೋಪಾಲಕೃಷ್ಣ ಬೇಳೂರವ್ರ ಬಗ್ಗೆ ಮಾತಾಡ್ತೀರಿ ಅಂತಂದ್ರೆ ನಿಮ್ಗೆ ಯಾವ ನೈತಿಕತೆ ಇದೆ ಅಂತಕ್ಕಂಥದ್ದನ್ನ ಕೇಳಬೇಕಾಗುತ್ತೆ. ಎರಡನೇದಾಗಿ ಟಿ ಶರ್ಟ್ಗಳು ಗೋಪಾಲಕೃಷ್ಣ ಬೇಳೂರವರೇ ಸ್ವತಃ ಕೊಡಬೇಕು ಅಂತ ಆಲೋಚನೆ ಮಾಡಿದ್ದಲ್ಲ. ನಾಲ್ಕಾರು ಸಂಘದವ್ರು ಬಂದ್ಬಿಟ್ಟು ಅಣ್ಣ ಈ ಸರಿ ಒಂದು ಟಿ ಶರ್ಟ್ ಕೊಡ್ರಣ ಏನಾದ್ರು ಒಂದು ಅಂತ ಅವ್ರು ಕೇಳಿದಾಗ ಬರೇ 3, 4, 5 ಸಂಘ ಯಾರು ಕೇಳಿದ್ರು ಅವ್ರಿಗೆ ಮಾತ್ರ ಕೊಡೋದಕ್ಕಾಗಲ್ಲ, ಕೊಟ್ಟ ಮೇಲೆ ಎಲ್ರಿಗೂ ಕೊಡಬೇಕಾಗುತ್ತೆ ಅನ್ನೋ ಕಾರಣಕ್ಕಾಗಿ 4-6 ಸಾವಿರ ಜನರಿಗೆ ಇವತ್ತು ಕೊಟ್ಟಿದ್ದಾರೆ. ಅದು ನಿಮಗೆ ರತ್ನಾಕರ ಹೊನಗೋಡವರೇ ಲೀಸ್ಟ್ ಕೊಡ್ತೀನಿ, ಬಿಜೆಪಿ ಮುಖಂಡರು ಯಾರ್ಯಾರು ಬಂದಿದ್ರು ಟಿ ಶರ್ಟ್ ಒಯ್ಯೋದಕ್ಕೆ, ಯಾವ್ಯಾವ ಬೂತ್ ಅಧ್ಯಕ್ಷರು ಬಂದಿದ್ರು, ಯಾವ್ಯಾವ ಊರಿಂದ ಬಂದಿದ್ರು ಅಂತೇಳಿ. ನಾನು ಅಲ್ಲಿ ಪಕ್ಷ ಪಾರ್ಟಿ ತರೋದಿಲ್ಲ, ನೀವು ತಂದಿರೋದಕ್ಕಾಗಿ ಹೇಳಬೇಕಾಗುತ್ತೆ. ಪಕ್ಷಾತೀತವಾಗಿ ಎಲ್ಲಾ ಪಕ್ಷದವರು ಬಂದು ಬೇಳೂರವ್ರ ಹತ್ರ ಧನ ಸಹಾಯ ಇರ್ಬೋದು ಅಥವಾ ಟಿ ಶರ್ಟ್ಗಳನ್ನು ಇರ್ಬೋದು, ಎರಡನ್ನೂ ತಗೊಂಡು ಬಂದಿರತಕ್ಕಂಥದ್ದು. ಮತ್ತೆ ಗೋಪಾಲಕೃಷ್ಣ ಅವರಾಗ್ಲಿ ಅಥವಾ ಕಾಂಗ್ರೆಸ್ ಪಕ್ಷದವರಾಗ್ಲಿ ನೀವು ಬನ್ನಿ ನೀವು ಬನ್ನಿ ಅಂತ ನಾವು ಯಾರನ್ನು ಒತ್ತಾಯ ಮಾಡಿ ಮನೆ ಹತ್ರ ಕರ್ಕೊಂಡು ಬಂದಿದ್ದಲ್ಲ. ಅವ್ರ ಮನೆಗೆ ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟಿರ್ತಕ್ಕಂಥವ್ರು ಎಲ್ಲರೂ ಕೂಡ ಬಂದ್ಬಿಟ್ಟು ಸಹಾಯ ಕೇಳಿದಾಗ ಅವರ ಜನ್ಮದತ್ತ ಗುಣ ಏನ್ ಎಲ್ರಿಗೂ ಸಹಾಯ ಮಾಡ್ಬೇಕು ಅಂತಿತ್ತು, ಆ ನಿಟ್ಟಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಮಾಡ್ತಾ ಇದ್ದಾರೆ. ನೀವು ಅದರಲ್ಲಿ ಕೊಂಕು ಹುಡುಕ್ತಾ ಇರ್ತಕ್ಕಂಥದ್ದು ಖಂಡನೀಯ. ಎರಡನೇದಾಗಿ ನಾನು ಪೊಲೀಸ್ ಇಲಾಖೆಗೆ ಈ ಮೂಲಕ ವಿನಂತಿಯನ್ನು ಮಾಡ್ತೇನೆ. ಯಾಕಂದ್ರೆ ಈ ಬಿಜೆಪಿಯವರು ಕೆಲವು ಸಂದರ್ಭಗಳನ್ನ ಲಾಭಕ್ಕೆ ಪಡೆಯುವಂಥದ್ದಿರುತ್ತೆ ಈ ಹಬ್ಬ, ಹಿಂದುತ್ವ ಈ ಥರದವನ್ನ. ಈ ರತ್ನಾಕರ್ ಅವರ ಪ್ರೆಸ್ ಮೀಟಿನ ಕಂಟೆಂಟ್ ನೋಡಿದ್ರೆ ನನಗೆ ಈ ಗಣಪತಿ ಹಬ್ಬದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಇನ್ನೇನು ಮುಂಬರುವ ದಿನಗಳಲ್ಲಿ ಚುನಾವಣೆ ಮತ್ತೊಂದು ಮಗದೊಂದು ಬರೋದ್ರಿಂದ ಯಾವುದಾದ್ರೂ ಗಲಾಟೆ ಮಾಡಿಸೋ ಸಾಧ್ಯತೆಯೂ ಇದೆ. ಯಾಕಂದ್ರೆ ಗಣಪತಿ ಸಂಘಗಳಲ್ಲಿ ಗಲಾಟೆ ಆಗುತ್ತೆ ಅಂತಕ್ಕಂಥದ್ದನ್ನು ಅವರೇ ಹೇಳಿದ್ದಾರೆ. ಹೇಳಿ ಕೇಳಿ ರತ್ನಾಕರ್ ಅವರೇ, ನಿಮ್ಮ ಹಿನ್ನೆಲೆ ನೋಡಿದ್ರೆ ಎಷ್ಟು FIR ಆಗಿದ್ದಾವೆ, ಏನು ಎಂಥದ್ದು ಇದನ್ನೆಲ್ಲ ನೋಡಿದ್ರೆ ಒಂದು ಕ್ರಿಮಿನಲ್ ಹಿನ್ನೆಲೆ ಅಂತಾನೆ ಹೇಳ್ಬೇಕಾಗುತ್ತೆ. ಹಾಗಾಗಿ ಪೊಲೀಸ್ನವರು ರತ್ನಾಕರ್ ಮತ್ತೆ ಅವರ ಸಹಚರರ ಮೇಲೆ ಒಂದು ಕಣ್ಣನ್ನ ಇಡಬೇಕಾಗುತ್ತೆ ಅಂತಕ್ಕಂಥದ್ದನ್ನ ಈ ಮೂಲಕ ಪೊಲೀಸ್ ಇಲಾಖೆಗೂ ಹೇಳ್ತೀನಿ. ಮತ್ತೆ ಸಾರ್ವಜನಿಕರಿಗೂ, ಈ ಕ್ಷೇತ್ರದ ಈ ಹೋಬಳಿಯ ಸಾರ್ವಜನಿಕರಲ್ಲಿ ವಿನಂತಿ ಏನಪ್ಪಾ ಅಂತಂದ್ರೆ, ಆ ರೀತಿ ಕಿಡಿಗೇಡಿಗಳ ಮಾತಿಗೆ ಯಾವುದಕ್ಕೂ ಸೊಪ್ಪಾಗ್ದತಿ ಎಲ್ಲರೂ ಪಕ್ಷಾತೀತವಾಗಿ ಒಗ್ಗಟ್ಟಿನಿಂದ, ಶಾಂತಿಯಿಂದ, ತುಂಬಾ ಸಂತೋಷದಿಂದ ಗೌರಿ ಗಣೇಶ ಹಬ್ಬವನ್ನ ಆಚರಣೆ ಮಾಡಬೇಕು. ಈ ಕ್ಷೇತ್ರದ ಎಲ್ಲ ಜನರಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಪತ್ರಿಕಾ ಹೇಳಿಕೆಯಲ್ಲಿ ಆಚಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಲಿಮುಲ್ಲಾ ಖಾನ್, ಹೊಸೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಶರತ್ ನಾಗಪ್ಪ, ಆನಂದಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಜೇಂದ್ರ, ಪ್ರಮುಖರಾದ ಉಮೇಶ್ ಎನ್, ಅಬ್ದುಲ್ ರಜಾಕ್, ರಹಮತುಲ್ಲಾ, ನಜೀರುಲ್ಲಾ ಖಾನ್, ಲಿಂಗರಾಜು, ಅಮೀರ್ ಶಾಬ್, ವಿಜೇಂದ್ರ ಗೌಡ ಹಾಗೂ ಅಬ್ದುಲ್ ರೆಹಮಾನ್, ಅಶ್ವಿನ್ ಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.